ಕೆಸರೂರಿನಲ್ಲಿ ಇದ್ದಕ್ಕಿದ್ದಂತೆ ಏಲಕ್ಕಿ ಬೆಳೆಯಲ್ಲಿ ಕುಸಿತ ಕಂಡು ಬಂದಿರುತ್ತೆ. ಇದಕ್ಕೆ ಕಾರಣ ಏನು, ಇದ್ರ ಬಗ್ಗೆ ತಿಳ್ಕೊಂಡ್ಬಂದು ನಮಗೆ ರಿಪೋರ್ಟ್ ಮಾಡು ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಒಬ್ಬ ಇಂಟೆಲಿಜೆನ್ಸ್ ಆಫೀಸರ್ನ ಅಪಾಯಿಂಟ್ ಮಾಡಿ ಕೆಸರೂರಿಗೆ ಕಳಿಸ್ಕೊಡಲಾಗುತ್ತೆ. ಹಾಗೆ ಬಂದಂತಹ ಆ ಇಂಟೆಲಿಜೆನ್ಸ್ ಆಫೀಸರ್ ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡ್ತಾನೆ. ಆ ಇನ್ವೆಸ್ಟಿಗೇಷನ್ ಹೋಗ್ತಾ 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 ಒಂದ್ ಕಡೆ ಸ್ಟಕ್ ಆಗುತ್ತೆ, ಲೀಡೇ ಸಿಗೋದಿಲ್ಲ. ಅದು ಎಲ್ಲಿ ಸ್ಟಕ್ ಆಗುತ್ತೆ ಅಂತಂದ್ರೆ, ಇವ್ನು ಬರೋದಕ್ಕಿಂತ ಮುಂಚೆನೆ ರೀಸೆಂಟ್ ಆಗಿ ಒಂದು ನಿಗೂಢವಾದಂತಹ ಕೊಲೆ ನಡೆದಿರುತ್ತೆ. ಅದು ಬೇರೆ ಯಾರ್ದು ಅಲ್ಲ, ಏಲಕ್ಕಿ ಬೋರ್ಡಿನ ಮುಖ್ಯಸ್ಥರಾದಂತಹ ಜೋಗಿ ಹಾಲ್ರ ನಿಗೂಢವಾದಂತಹ ಕೊಲೆ ನಡೆದಿರುತ್ತೆ. ಆ ಕೇಸ್ ಸುತ್ತಾನೆ ಸುತ್ತಾ ಇರುತ್ತೆ ಇವನ ಇನ್ವೆಸ್ಟಿಗೇಷನ್, ಅದರಿಂದ ಲೀಡೇ ಸಿಗ್ತಾ ಇರೋದಿಲ್ಲ. ಆಗ ಅವನಿಗೆ ಅರ್ಥ ಆಗುತ್ತೆ, ಈ ನಿಗೂಢವಾದಂತಹ ಕೊಲೆಗೂ ಈ ಒಂದು ಏಲಕ್ಕಿ ಬೆಳೆಯಲ್ಲಿ ಕುಸಿತ ಕಂಡು ಬಂದಿರೋದಕ್ಕೂ ಏನೋ ಕನೆಕ್ಷನ್ ಇದೆ ಅಂತ ಅರ್ಥ ಮಾಡ್ಕೊಂಡು ಮೊದಲು ಈ ನಿಗೂಢತೆಯನ್ನ ಭೇದಿಸಬೇಕು, ಈ ನಿಗೂಢವಾದಂತಹ ಕೊಲೆ ಹಿಂದ್ಗಡೆ ಇರ್ತಕ್ಕಂಥ ಸತ್ಯವನ್ನ ತಿಳ್ಕೋಬೇಕು ಅಂತ ಹೇಳಿ ಒಬ್ಬ ನಾವೆಲ್ ರೈಟರ್ ಹತ್ರ ಹೋಗ್ತಾನೆ. ಮತ್ತೆ ಈ ಒಂದು ಕಾದಂಬರಿಯ ವಿಶೇಷತೆ ಸಮಾಜದಲ್ಲಿ ನಡೆಯುವಂತಹ ವಿಷಯಗಳು, ಅಂದ್ರೆ ಹಿಂದೂ ಮುಸ್ಲಿಂ ಗಲಾಟೆ, ಜಾತಿ ವೈಷಮ್ಯ, ಹೇಗೆ ಜಾತಿಗಳನ್ನ ರಾಜಕಾರಣಿಗಳು ತಮ್ಮ ಅಧಿಕಾರಕ್ಕೋಸ್ಕರ ಬಳಸ್ಕೋತಾರೆ, ಮತ್ತೆ ಈ ಮೂಢನಂಬಿಕೆಗಳು, ಕಂದಾಚಾರಗಳು, ಇವೆಲ್ಲವನ್ನ ಇಟ್ಕೊಂಡು ಒಂದು ಅದ್ಭುತವಾದಂತಹ ಮಿಸ್ಟ್ರಿ ಥ್ರಿಲ್ಲರ್ ಕಾದಂಬರಿ.